ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪವನ್. ನಾನಿವಾಗ ನಮ್ಮ ಆಂಟಿ ಮನೇಲಿದ್ದೀನಿ. ಅಂದರೆ ನಮ್ಮ ಆಂಟಿ ಮನೆ ಇರೋದು ಸಿರ್ಸಿ ತಾಲೂಕು ಸಿದ್ದಾಪುರ ಅಂತ. ಸಿದ್ದಾಪುರದ ಹತ್ರ ಒಂದು ಪುಟ್ಟ ಹಳ್ಳಿ ವಡಗೇರಿ ಅಂತ. ಸೊ ಅಲ್ಲಿದ್ದೀನಿ. ಇವತ್ತು ಅವ್ರ ತೋಟದಲ್ಲಿ ಕೊನೆ ಕೊಯ್ಲು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ತುಂಬ ಲೇಟ್ ಆಗಿದೆ, ಬಟ್ ಇವ್ರು ಮಾಡ್ತಾ ಇದ್ದಾರೆ ಇನ್ನು. ಸೊ ಅವರಿಗೆ ಮಧ್ಯಾಹ್ನ ಊಟಕ್ಕೆ ಅಂತ ತೊಗೊಬಂದಿದ್ವಿ. ಹಾಗೆ ಒಂದು ರೌಂಡ್ ತೋಟ ಅಡ್ಡಾಡ್ತಿದ್ದೆ. ಇಲ್ಲಿ ನಾನು ಕೆಲವೊಂದು ಏನೋ ನಿಮಗೆ ಒಂದು ಸ್ವಲ್ಪ ವಿಷಯ ಹೇಳೋಣ ಅಂತ ಹಾಗೆ ಒಂದು ವ್ಲಾಗ್ ಥರ ಮಾಡ್ತಾ ಇದ್ದೀನಿ. ಸೊ ಯೂಶಲಿ ನೀವು ನೋಡಿರ್ತೀರಾ, ಎಲ್ಲ ಅಡಿಕೆ ಗಿಡಗಳಿಗೆ, ಅಂದ್ರೆ ಈ ಮಲೆನಾಡು ಭಾಗದಲ್ಲಿ ಅಡಿಕೆ ಮರಗಳಿಗೆ ಈ ತರ ಬಳ್ಳಿ ಸುತ್ಕೊಂಡಿರುತ್ತೆ. ಅಂಡ್ ಇದು ಅದಾಗೆ ಅದೇ ಸುತ್ಕೊಂಡಿರುತ್ತೆ, ಅಥವಾ ಎಲೆ ಬಳ್ಳಿ ಅಂತ ತುಂಬಾ ಜನರು ಅನ್ಕೊಂಡಿರ್ತಾರೆ. ನಮ್ಮ ಭಾಗದಲ್ಲಿ ಅಂದ್ರೆ ಬಯಲುಸೀಮೆ ಭಾಗದಲ್ಲಿ ಈ ತರ ನಿಮ್ಗೆ ನೋಡಕ್ಕೆ ಸಿಗೋದಿಲ್ಲ. ಓನ್ಲಿ ಜಾಸ್ತಿ ನಿಮ್ಗೆ ಮಲೆನಾಡು ಭಾಗದಲ್ಲಿ ಈ ತರ ಒಂದು ಏನೋ ಅಡಿಕೆ ಗಿಡಗಳಿಗೆ ಈ ತರ ಬಳ್ಳಿ ಬೆಳ್ಕೊಂಡಿರೋ ಒಂದು ದೃಶ್ಯ ನಿಮ್ಗೆ ಕಾಣಿಸುತ್ತೆ. ಸೊ ನಾವೆಲ್ಲ ಏನು ಅನ್ಕೊಂತೀವಿ, ಇದು ಎಲೆ ಬಳ್ಳಿ ಅನ್ಕೊಂತೀವಿ. ಏನಕ್ಕೆ ಅಂದ್ರೆ ಅದಕ್ಕೂ ಒಂದು ರೀಸನ್ ಇದೆ. ಅದೇನಂದ್ರೆ ಈ ಬಳ್ಳಿದು ಕೂಡ ಎಲೆ ನಿಮ್ಗೆ ವೀಳ್ಯದೆಲೆ ತರನೇ ಕಾಣಿಸುತ್ತೆ. ಸೊ ಹಾಗಾಗಿ ಎಲ್ರು ಏನ್ ಅನ್ಕೊಂತಾರೆ, ಇದು ವೀಳ್ಯದೆಲೆ ಅಂತ. ಇದು ಏನ್ರು ಗಿಡ ಅಂತಂದ್ರೆ ನೀವಿಲ್ಲಿ ನೋಡ್ಬೋದು, ನಿಮ್ಗೆ ಚಿಕ್ಕ ಚಿಕ್ಕದಾಗಿ ಕಾಣಿಸಿದೆ ಮೆಣಸು ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಫೋಕಸ್ ಆಗ್ತಿಲ್ಲ, ಒಂದ್ ನಿಮಿಷ ಫೋಕಸ್ ಆಗ್ತಿಲ್ಲ, ನಿಮ್ಗೆ ಬೇರೆ ಗಿಡ ತೋರಿಸ್ತೀನಿ. ಹಾ, ಇಲ್ಲಿದೆ. ಸೊ ಕಾಣಿಸ್ತಿದೆ ಅಲ್ವಾ? ಸೊ ಇದು ಮೆಣಸು. ಸೊ ಈ ಭಾಗದಲ್ಲಿ ಏನ್ ಮಾಡ್ತಾರೆ, ಅಡಿಕೆ ಮರದ ಜೊತೆಗೆ ಕೆಲವೊಂದು ಮರಗಳಿಗೆ, ಅಂದ್ರೆ ಅವ್ರ ಮನೆಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ತರ ಬಳ್ಳಿಗಳ್ನ ಆ ಅಡಿಕೆ ಮರಕ್ಕೆ ಅಂಟಿಸ್ತಾರೆ. ಸೊ ಅದು ಬೆಳೆದು ಸೊ ಈ ತರ ಎಲ್ಲ ನಿಮ್ಗೆ ಏನು ಮೆಣಸು ಸಿಗುತ್ತೆ. ಈ ಮೆಣಸು ಪೂರ್ತಿ ಡ್ರೈ ಆದ್ಮೇಲೆ ತಗೊಂಡೋಗಿ ಬಿಸಿಲಿಗೆ ಒಣಗಿಸಿ, ಸೊ ಇದನ್ನ ಅವ್ರಿಗೆ ಯಾವ ಥರ ಬೇಕೋ ಆ ಥರ ರೆಡಿ ಮಾಡಿಕೊಂಡು ಮನೇಲಿ ಅವರು ಕಾಳು ಮೆಣಸನ್ನ ಯೂಸ್ ಮಾಡ್ತಾರೆ. ಸೊ ಇದು ಒಂದು ಕಾನ್ಸೆಪ್ಟ್, ಓಕೆನಾ? ಸೊ ತುಂಬ ಜನ ಅನ್ಕೊಂಡಿರ್ತಾರೆ ಎಲೆ ಬಳ್ಳಿ ಅಂತ, ಆದರೆ ಇದು ಎಲೆ ಬಳ್ಳಿ ಅಲ್ಲ, ಬದಲಾಗಿ ಇದು ಮೆಣಸು. ಸೊ ಇಲ್ಲಿ ನೋಡ್ಬೋದು ಪೂರ್ತಿ ಮೆಣಸು ಬೆಳೆದಿದೆ. ಅಡಿಕೆ ಮರ ಅಂತೂ ಸಿಕ್ಕಾಪಟ್ಟೆ ದೊಡ್ಡವಿದ್ದಾವೆ. ನಮ್ಮ ಸೈಡೆಲ್ಲ ಇಷ್ಟು ಎತ್ತರ ಅಡಿಕೆ ಮರ ಸಿಗಲ್ಲ, ಆ್ಯಂಡ್ ತುಂಬ ವರ್ಷಗಳು ಬೇಕು. ಇದು ಆಲ್ಮೋಸ್ಟ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬೆಳೆದಿರೋ ಅಡಿಕೆ ಮರಗಳು, ತುಂಬ ಹಳೆಯ ಅಡಿಕೆ ಮರಗಳು. ಆ್ಯಂಡ್ ಅದ್ರ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಅಡಿಕೆ ಮರ ಹಾಕಿದ್ದಾರೆ. ಆ ಮರಕ್ಕೆ ಏಜ್ ಆಗಿ ಅದೇನಾದರೂ ಸತ್ತು ಹೋದರೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಅಡಿಕೆ ಮರ ಬೆಳಿಬೇಕು ಅಂತ, ಓಕೆನಾ? ಸೊ ನೋಡ್ಬೋದು ಮೆಣಸೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಸೊ ಇವ್ರ ಮನೆ ಪರ್ಪಸ್ಗೆ ಎಷ್ಟು ಬೇಕೋ ಅಷ್ಟನ್ನ ಇವ್ರು ಕಿತ್ಕೊಂಡು ಒಣಗಿಸ್ಕೊಂಡು ಸೊ ಈ ಥರ ಎಲ್ಲ ಮಾಡ್ತಾರೆ. ಆ್ಯಂಡ್ ನಿಮ್ಗೆ ಇಲ್ಲಿ ಇನ್ನೊಂದು ತೋರಿಸ್ತೀನಿ. ಇಲ್ಲಿ ನಿಮಗೆ ಕೆಲವೊಂದು ಥರದ ಗಿಡಗಳು ಕಾಣಿಸ್ತಿದ್ದಾವೆ. ಎಲೆ ಎಲ್ಲ ಫುಲ್ ಕಲರ್ಫುಲ್ ಆಗಿದೆ ಅಲ್ವಾ? ಸೊ ನಾವೆಲ್ಲ ಚಿಕ್ಕ ವಯಸ್ಸಿದ್ದಾಗ ನಮ್ಮ ತಾತನ ಜೊತೆ ತೋಟಕ್ಕೆ ಬರ್ತಿದ್ವಿ. ಸೊ ಆವಾಗ ಈ ಕಲರ್ಫುಲ್ ಎಲೆ ಇರೋ ಗಿಡ ನೋಡಿ ಸಿಕ್ಕಾಪಟ್ಟೆ ಖುಷಿ.
ಓಕೆನಾ? ಸೊ ಆವಾಗೆಲ್ಲ ನಮ್ಗೆ ಇದೇ ಥರದವಲ್ವ ಸಿಕ್ಕಾಪಟ್ಟೆ ಖುಷಿ ಕೊಡ್ತಿದ್ದು. ಸೊ ಅಲ್ಲಿ ನೋಡ್ಬೋದು. ಆ್ಯಂಡ್ ಈ ದೀಪಾವಳಿ ಟೈಮಲ್ಲಿ, ಆ್ಯಂಡ್ ಈ ಮಲೆನಾಡು ಭಾಗದಲ್ಲಿ ದೀಪಾವಳಿ ಟೈಮಲ್ಲಿ ಇದನ್ನೆಲ್ಲ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ. ಏನಕ್ಕೆ ಅಂತಂದರೆ ಮನೆ ಮುಂದೆ ತೋರಣ ಮಾಡೋಕ್ಕೆ, ಏನೋ ಚಂದ ಕಾಣಲಿ ಅನ್ನೋ ಒಂದು ರೀಸನ್ಗೆ ಇದನ್ನೆಲ್ಲ ಕಿತ್ಕೊಂಡು ಹೋಗಿ ತೋರಣ ಮಾಡ್ತಾರೆ. ನಾವು ಚಿಕ್ಕ ವಯಸ್ಸಿದ್ದಾಗ ತೋಟಕ್ಕೆಲ್ಲ ಬಂದು ಇದನ್ನು ಕಿತ್ಕೊಂಡು ತಲೆಗೆಲ್ಲ ಮುಟ್ಕೊಂಡು ಏನೇನೋ ಮಾಡ್ತಿದ್ವಿ, ಅದೊಂಥರ ಚಂದ ಆವಾಗ. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ದೊಡ್ಡ ಕಾಲುವೆ ಇದೆ, ಓಕೆನಾ? ಆ್ಯಂಡ್ ಯೂಶ್ವಲಿ ಈ ಭಾಗದಲ್ಲಿ ನೀವು ಮೇನಾಗಿ ಇನ್ನೊಂದು ಗಮನಿಸ್ಬೋದು, ಇಲ್ಲಿ ಎರಡು ಅಡಿಕೆ ಗಿಡದ ಮಧ್ಯೆ ಒಂದೊಂದು ಒಂದೊಂದು ಲೈನ್ ಹಾಕಿರ್ತಾರೆ, ಅಂದರೆ ಒಂದು ಚಿಕ್ಕ ಕಾಲುವೆ ಮಾಡಿರ್ತಾರೆ. ಸೊ ಇದೇನಕ್ಕಂದರೆ ನಮ್ಮ ಬಯಲುಸೀಮೆ ಭಾಗದಲ್ಲಿ ಈ ಥರ ಸಿಗಲ್ಲ. ನಾವು ಹಾಯಿ ನೀರು ಅಂತ ಬಿಡ್ತೀವಿ, ಅಂದರೆ ಒಂದು ಸೈಡಿಂದ ನೀರು ಬಿಟ್ಟರೆ ಅದು ಪೂರ್ತಿ ಗದ್ದೆಗೆಲ್ಲ ಹರಡ್ಕೋಬೇಕು ಆ ಥರ. ಬಟ್ ಇಲ್ಲಿರೋ ಕಾನ್ಸೆಪ್ಟ್ ಏನಂದರೆ ತೋಟದ ಮಧ್ಯೆ ಮಧ್ಯೆ ಈ ಥರ ದೊಡ್ಡ ಕಾಲುವೆ ಮಾಡಿರ್ತಾರೆ. ಸೊ ಈ ಕಾಲುವೆಲಿ ಯಾವುದೋ ಒಂದು ಹಳ್ಳದಿಂದ ನೀರು ಬರ್ತಾ ಇರುತ್ತೆ. ಸೊ ಆವಾಗ ಏನು ಮಾಡ್ತಾರೆ, ಇನ್ನೊಂದು ತುದಿಲಿ ಬದ ಕಟ್ಟಿರ್ತಾರೆ. ಸೊ ನೀರು ಮಳೆಗಾಲದಲ್ಲಿ ಅಥವಾ ಬೇರೆ ಟೈಮಲ್ಲಿ ಕೆರೆ ಫುಲ್ ಆದಾಗ ನೀರೇನಾದ್ರು ಈ ಕಡೆ ಬಂದಾಗ ಅಲ್ಲಿ ಎಂಡಿಗೇನು ಬದ ಕಟ್ಟಿರ್ತಾರಲ್ವ, ಸೊ ಅದೆಲ್ಲ ತುಂಬಿ ಇಲ್ಲಿ ನೋಡ್ಬೋದು, ಅಲ್ಲಿ ಕಾಣಿಸ್ತಿದೆ, ಅಲ್ಲೊಂದು ಕಾಲುವೆ ಇದೆ, ಇಲ್ಲೊಂದಿದೆ, ಅದ್ರ ಪಕ್ಕ ಇದೆ. ಎರಡೆರಡು ಗಿಡಕ್ಕೆ ಆಲ್ಟರ್ನೇಟಿವ್ ಆಗಿ ಕಾಲುವೆ ಮಾಡಿರ್ತಾರೆ. ಸೊ ಈ ಹಳ್ಳ, ಈ ಕಾಲುವೆ, ದೊಡ್ಡ ಕಾಲುವೆ ತುಂಬಿದಾಗ ನೀರೆಲ್ಲ ಇದ್ರ ಒಳಗಡೆ ಹೋಗುತ್ತೆ. ಇದ್ರ ಒಳಗಡೆ ಹೋಗಿ ಅಡಿಕೆ ಮರದ್ದು ಬೇರೆ ಏನಿರುತ್ತಲ್ವ, ಸೊ ಅದೆಲ್ಲ ಈ ಕಡೆ ಬಂದಿರುತ್ತೆ ಭೂಮಿ ಒಳಗಿಂದ. ಸೊ ಅದ್ರ ನೀರು ಹೀರ್ಕೊಂಡು ಅಡಿಕೆ ಗಿಡ ಬೆಳೀತವೆ. ಸೊ ಇದು ಇದ್ರ ಕಾನ್ಸೆಪ್ಟು. ಮತ್ತು ಇನ್ನೊಂದು ನಿಮಗೆ ತೋರಿಸ್ತೀನಿ. ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಈ ಥರ ಹಳ್ಳ ದಾಟಕ್ಕೆ ತುಂಬ ಏನೋ ಒಂಥರ ಫುಲ್ಲು ನಮಗೆ ಎಕ್ಸೈಟ್ಮೆಂಟು, ಹೆಂಗೆ ಈ ಹಳ್ಳ ದಾಟೋದು ಅಂತ. ಸೊ ಈ ಥರ ಎಲ್ಲ ಹಾಕಿರ್ತಿದ್ರು ಆವಾಗ, ಬಿದ್ದು ಹಿಂಗೆ ಅಡ್ಡಲಾಗಿ. ಮುಂಚೆ ಎಲ್ಲ ಬರೀ ಎರಡು ಅಡಿಕೆ ಮರ ಹಾಕಿರ್ತಿದ್ರು. ಆವಾಗ ನಾವು ನಮ್ಮ ತಾತನ ಕೈ ಹಿಡ್ಕೊಂಡು ಇದ್ರ ಮೇಲೆ ನಡ್ಕೊಂಡು ಹೋಗ್ತಿದ್ವಿ. ಆ್ಯಂಡ್ ಇನ್ನೊಂದು ಏನು ಖುಷಿ ಅಂತಂದರೆ, ನಾವೇನಾದ್ರು ಯಾರ್ದು ಸಹಾಯ ಇಲ್ಲದೆ ಒಂದ್ಸರಿ ಏನಾದ್ರು ಆ ಕಡೆಯಿಂದ ಈ ಕಡೆ ದಾಟ್ಬಿಟ್ರೆ ಫುಲ್ ಖುಷಿ ನಮಗೆ, ಫುಲ್ ಆಟಿಟ್ಯೂಡು. ನಮಗಿಂತ ಚಿಕ್ಕ ವಯಸ್ಸವ್ರು ಏನು ಇರ್ತಾರಲ್ವ, ಸೊ ಅವ್ರ ಮುಂದೆ ಫುಲ್ ಬಿಲ್ಡಪ್ಪು ಹೀರೋ ಥರ, ಏ ನಾನು ಒಬ್ಬನೇ ದಾಟಿದ್ನಪ್ಪ ಆ ಕಡೆಯಿಂದ ಈ ಕಡೆಗೆ ಅಂತ. ಆ್ಯಂಡ್ ನಿಮಗೆ ತೋರಿಸ್ತೀನಿ, ಅದು ಅಂದರೆ ಬರೀ ಎರಡು ಅಡಿಕೆ ಮರದ ಥರ ಹಾಕಿರ್ತಾರೆ ಅಂತ ಹೇಳಿದ್ನಲ್ವ, ಸೊ ಇಲ್ಲಿ ಹಾಕಿದ್ದಾರೆ ನೋಡಿ, ಬಂದೆ ಇಲ್ಲಿ ಹಾಕಿದಾರಲ್ವ, ಈ ಥರ ಚಿಕ್ಕ ಚಿಕ್ಕದು ಎರಡು ಅಡಿಕೆ ಗಿಡ, I mean ಅಡಿಕೆ ಮರನ ಹಿಂಗೆ ಅಡ್ಡ ಹಾಕಿರ್ತಿದ್ರು. ಸೊ ಅದ್ರ ಮಧ್ಯೆ ನಾವು ನಡ್ಕೊಂಬರ್ಬೇಕು. ಆ್ಯಂಡ್ ಇಲ್ಲಿ ನೋಡ್ಬೋದು ಜಂಬಿಟ್ಗೆ. ಸೊ ಈ ಭಾಗದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಜಂಬಿಟ್ಗೆ ಯೂಸ್ ಮಾಡ್ತಾರೆ ಮನೆ ಕಟ್ಟೋಕ್ಕೆ. ಇಟ್ಕೆನೂ ಯೂಸ್ ಮಾಡ್ತಾರೆ ಇತ್ತೀಚೆಗೆ, ಬಟ್ ಜಂಬಿಟ್ಕೆನೇ ಜಾಸ್ತಿ ಯೂಸ್ ಮಾಡ್ತಾರೆ. ಆ್ಯಂಡ್ ನಿಮ್ಗೆ ಇನ್ನೊಂದು ತೋರಿಸ್ಬೇಕು, ಇಲ್ಲಿದೆ ನೋಡಿ ಅಲ್ವಾ, ಮರ ಕಾಣಿಸ್ತಿದೆ ಅಲ್ವಾ, ತಾಳೆ ಮರ ಅಂತ ಕರೀತಾರೆ ಇದನ್ನ. ಆ್ಯಕ್ಚುಲಿ ನಮ್ಮ ಊರಲ್ಲಿ ನಮ್ಮ ತೋಟದಲ್ಲಿ ಒಂದು ತಾಳೆ ಮರ ಇತ್ತು, ಬಟ್ ಹಾಕಿ ಹತ್ತು ಹದಿನೈದು ವರ್ಷ ಆದ್ರೂ ಅದು ಒಂದು ಒಂದು ದಿನನೂ ತಾಳೆ ಹಣ್ಣು ಬಿಟ್ಟಿಲ್ಲ. ಬಟ್ ಇಲ್ಲಿ ಬಿಟ್ಟಿದೆ, ನಾನು ಆ್ಯಕ್ಚುಲಿ ಆವಾಗಲೇ ನೋಡಿದೆ. ಸೊ ಇದು ಸೊ ಇದು ನಿಮಗೆ ತಾಳೆ ಎಣ್ಣೆ ಅಂತ ಸಿಗುತ್ತೆ ಗೊತ್ತಾ? ಸೊ ತಾಳೆ ಎಣ್ಣೆ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ನಮ್ಮೂರಲ್ಲಿ ಒಬ್ಬರು ದೊಡ್ಡ ತೋಟನೇ ಇದೆ, ಬಟ್ ನಾನು ಯಾವತ್ತೂ ಹೋಗಿ ನೋಡಿಲ್ಲ ಅಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ದೀನಿ, ಕೀಳಕ್ಕೇನು ಬರ್ತಾ ಇಲ್ಲ ಇದು. ಸೊ ತಾಳೆ ಎಣ್ಣೆ ಅಂತ ಯೂಸ್ ಮಾಡ್ತಾರೆ. ನಾನು ಯಾವಾಗೂ ಅಂದರೆ ತಾಳೆ ಗಿಡ ನೋಡಿದ್ದೀನಿ, ಬಟ್ ಈ ಥರ ಕಾಯಿ ಬಿಟ್ಟಿರೋದಿದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಇದರಿಂದ ತಾಳೆ ಎಣ್ಣೆ ರೆಡಿ ಮಾಡಿ ಯೂಸ್ ಮಾಡ್ಕೋಬೋದು. ಸೊ ತಾಳೆ ಮರ ಹೆಂಗಿರುತ್ತೆ ನೋಡ್ಬೋದು, ಎಷ್ಟು ದೊಡ್ಡದಿದೆ. ನಮ್ಮ ತೋಟದಲ್ಲಿ ಇತ್ತು, ತುಂಬ ಚಿಕ್ಕದಿತ್ತು, ಇಷ್ಟು ದೊಡ್ಡದಿರಲಿಲ್ಲ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಿದೆ. ಆ್ಯಂಡ್ ತಾಳೆ ಕಾಯಿ ಕೂಡ ಬಿಟ್ಟಿದೆ. ಆ್ಯಂಡ್ ಮಧ್ಯ ಮಧ್ಯ ಏನು ಅವ್ರಿಗೆ ಬೇಕಾದಷ್ಟು ಈ ಮನೆಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಬಾಳೆ ಗಿಡನೂ ಹಾಕಿದ್ದಾರೆ. ಸೊ ಇದೆಲ್ಲ ಒಂಥರ ಚಂದ. ಮಧ್ಯ ಕಾಲುವೆ ಆ್ಯಂಡ್ ಜೆಟ್ ಮಾಡಿರ್ತಾರೆ ಈ ಸೈಡೆಲ್ಲ ಬೋರ್ವೆಲ್ಲಿಂದ. ಇನ್ ಕೇಸ್ ಬೇಸಿಗೆಗಾಲದಲ್ಲಿ ನೀರೆಲ್ಲ ಇಲ್ಲ ಅಂತ ಅಂದರೆ ಸೊ ಈ ಥರ ಪೈಪ್ಲೈನ್ ಹಾಕಿ ಜೆಟ್ ಮಾಡಿರ್ತಾರೆ. ಆ ಜೆಟ್ ಮುಖಾಂತರ ನೀರು ಎಲ್ಲ ಕಡೆಗೂ ಹೋಗುತ್ತೆ. ಸೊ ನೋಡಿದ್ರಲ್ಲ, ಇದಿಷ್ಟು ಒಂದು ಚಿಕ್ಕ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಇರೋದು. ಸುಮ್ಮನೆ ಬಂದಿದ್ದೆ ಹಾಗೆ ತೋಟದ ಕಡೆ ಒಂದು ವ್ಲಾಗ್ ಮಾಡೋಣ ಅಂತ ಮಾಡಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್. ಇಲ್ಲೇ ಇದ್ದೆ.